ನಿನ್ನೆ ಒಂದು ವಿಷಯ ನಡೀತು. ಈಗ ಗಣೇಶನ ವಿಸರ್ಜನೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ವಿ. ನಿನ್ನೆ ಪೊಲೀಸ್ ಅವ್ರು ಬಂದು ಆ ಮಸೀದಿ ರೋಡಲ್ಲಿ ಗಣೇಶನ ತರ ತರ ಇಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಇಷ್ಟೆಲ್ಲ ಆದ್ರೂನು ನಾವ್ ಯಾರಿಗ್ ಸಪೋರ್ಟ್ ಮಾಡ್ದಂಗ ಆಗುತ್ತೆ ಮೇಡಮ್? ಅಲ್ಲಿ ನಾವು ಗಣೇಶನ ಅಲ್ಲಿ ರೋಡಲ್ಲಿ
ಇವತ್ತು ಮಹಾನ್ ನಾಯಕರುಗಳೆಲ್ಲ ಬಂದೋದ್ರಲ್ಲ ನಿಮ್ ಏರಿಯಾಗೆ.
ಮೇಡಮ್, ಯಾರು ಮಾತಾಡ್ಲಿಲ್ಲ ಮೇಡಮ್ ಬಂದು.
ಸುಮ್ನೆ ಇರಿ ಮೇಡಮ್.
ಮೇಡಮ್ ಅಲ್ಲಿ ಮಾತಾಡಿದ್ರು, ನಾವ್ ವೇಟ್ ಮಾಡಿದೀವಿ.
ಸುಮ್ನೆ ಇರಿ ಮೇಡಮ್. ಆರ್ ಅಶೋಕು, ಸಿಟಿ ರವಿ, ವಿಜಯೇಂದ್ರ.
ಬಂದಿದ್ರು ಮೇಡಮ್, ನಮ್ಮ ಹತ್ರ ಮಾತಾಡಿಲ್ಲ, ನಮ್ಮ ಹತ್ರ ಮಾತಾಡಿಲ್ಲ. ನಾವ್ ವೇಟ್ ಮಾಡ್ತಾ ಇದ್ವಿ, ನಾವ್ ವೇಟ್ ಮಾಡ್ಕೊಂಡ್ ನಿಂತಿದ್ವಿ. ಯಾರು
ನಮ್ ಬೀದಿಗೆ ಬರ್ಲಿಲ್ಲ. ಏನಿದ್ರು ಹತ್ತಾಕ್ ಬಂದು ಏಟ್ ಆಗದಲ್ಲ, ಅವ್ರನ್ನ ಮಾತಾಡ್ಕೊ ಹೋದ್ರು ಅಷ್ಟೇ.
ಅದೇ ಮೇಡಮ್, ಬಂದಿದ್ರು ಸಚಿವರೆಲ್ಲ, ಯಾರು ಏಟಾಗಿತ್ತು ಅವ್ರನ್ನ ನೋಡಿದ್ರು ಹೋದ್ರು. ನಾವೆಲ್ಲ ಮಹಿಳೆಯರು ಇಲ್ಲಿ ಸರ್ಕಲಲ್ಲಿ ಗುಂಪು ಕಟ್ಕೊಂಡು ನಿಂತಿದ್ವಿ, ನಮ್ಮ ಸಮಸ್ಯೆಗಳನ್ನ ಅವ್ರ ಹತ್ರ ಹೇಳ್ಕೊಳ ಅಂತ. ಅವ್ರು ಯಾರು ಬರಲಿಲ್ಲ. ಆಮೇಲೆ ನಾವೇ ಮತ್ತೆ ಯಾರು ಶಿವಮೊಗ್ಗದವ್ರೊಬ್ರು MLA ಬಂದಿದ್ರು, ಅವ್ರ ಹತ್ರ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಮಸೀದಿ ಗಂಟನೂ ಹೋಗಿ ಈ ರೀತಿ ಎಲ್ಲ ಆಗ್ತಾ ಇದೆ ತೊಂದರೆ ನಮಗೆ ಅಂತ ಅವ್ರ ಹತ್ರ ನಾವು ಮಾತಾಡಿದ್ವಿ.
ಓಕೆ, ಈಗ ಮೇಡಮ್ ಈಗ ಏನು ಅಂತಂದ್ರೆ ಹತ್ತಿಕ್ಕದಷ್ಟು ಹತ್ತಿಕ್ತಾರೆ. ಯಾಕಂದ್ರೆ ನಾವು ಹೆಣ್ಮಕ್ಳು ನಮ್ಮ ಹಕ್ಕಿಗೋಸ್ಕರ ಓಡಾಡ್ಬೇಕು. ಇದು ಯಾರಪ್ಪನ ಮನೆ ಆಸ್ತಿ ಅಲ್ಲ. ಮಸೀದಿ ಆಯ್ತು, ಚರ್ಚ್ ಆಯ್ತು, ಅಥವಾ ದೇವಸ್ಥಾನಗಳಾಯ್ತು, ಎಲ್ಲಾ ಕಡೆ ಎಲ್ಲರೂ ಹೋಗಬೇಕು. ಯಾರ್ದು ರಸ್ತೆನ ಅವ್ರಿಗೆ ಅವ್ರಿಗೆ ಬರ್ದ್ ಕೊಟ್ಟಿಲ್ಲ. ಇದು ಸಾರ್ವಜನಿಕ ರಸ್ತೆ. ಸಾರ್ವಜನಿಕರು ಅಂದ್ರೆ ಹೆಣ್ಣು ಒಂದೇ, ಗಂಡು ಒಂದೇ, ಎಲ್ಲರೂ ಒಂದೇ. ಮಹಿಳೆಯರು ನಿರ್ಭೀತಿಯಿಂದ ನಿರ್ಬೀಡೆಯಿಂದ ಓಡಾಡ್ಬೇಕು. ಮಸೀದಿ ಮುಂದೆ ಓಡಾಡ್ಬಾರ್ದು ಅನ್ನುವಂತ ರೂಲ್ಸ್ ಯಾರ್ ತಂದ್ರೂ ಕೂಡ ಅದನ್ನ ಧಿಕ್ಕರಿಸ್ಬೇಕು. ನಾನು ಹೇಳ್ತಾ ಇದ್ದೀನಿ
ಮೇಡಮ್, ಈಗ್ಲೂ ಕೂಡ ಹೇಳ್ತಾ ಇದ್ದೀನಿ, ಇನ್ನು ನಮ್ಮ ಏರಿಯಾದಲ್ಲಿ 4 ಗಣೇಶಗಳಿದೆ. ಈಗ ಆಲ್ರೆಡಿ ನಮ್ಗೆ ರಿಸ್ಟ್ರಿಕ್ಷನ್ ಹಾಕಿದ್ದಾರೆ. ಮಸೀದಿ ಮುಂದೆ ನಾವು ಹೋಗೋ ಆಗಿಲ್ಲ, ಮಸೀದಿ ರೋಡಲ್ಲಿ ಹೋಗೋ ಆಗಿಲ್ಲ. ಗಣೇಶ ವಿಸರ್ಜನೆ ಮಾಡಿದ್ರೆ ನಾವೇ ರೂಟ್ ಮ್ಯಾಪ್ ಕೊಡ್ತೀವಿ, ಆ ರೂಟ್ ಮ್ಯಾಪ್ ಅಲ್ಲೇ ನೀವು ಹೋಗ್ಬೇಕು ಅಂತೇಳಿ ಆಲ್ರೆಡಿ ನಮ್ಗೆ ಬಂದಿದೆ ನ್ಯೂಸ್.
ಅಲ್ಲ, ಈಗ ಪರಿಸ್ಥಿತಿ ಸ್ವಲ್ಪ ಗಂಭೀರ ಆಗಿರೋದ್ರಿಂದ ಮತ್ತೆ ಏನಾದ್ರೂ ಏಟ್ಗಳ ಆಗಬಹುದು ಅನ್ನುವಂತ ಒಂದು ಮುಂದಾಲೋಚನೆಯಲ್ಲಿ ಹೇಳಿದ್ರೆ ಓಕೆ. ಆದ್ರೆ ಅದೇ ರೂಲ್ಸು ಮಸೀದಿ ಮುಂದೆ ಹೋಗ್ಲೇಬಾರ್ದು, ಮಸೀದಿ ಮುಂದೆ ತಮಟೆ ಹೊಡಿಬಾರ್ದು, ಮಸೀದಿ ಮುಂದೆ ಶವಯಾತ್ರೆ ಮಾಡ್ಬಾರ್ದು ಅಂತಂದ್ರೆ ಇದೆಲ್ಲ ಕೇಳೋ ಅಂತ ನ್ಯಾಯ ಅಲ್ಲ. ಇದು ಕೇಳಿ ಸುಮ್ನೆ ಕುತ್ಕೊಳ್ಳೋ ಅಂತ ನ್ಯಾಯ ಅಲ್ಲ. ಬಟ್ ನಾನು ಅಪ್ರಿಶಿಯೇಟ್ ಮಾಡ್ತೀನಿ ಮೇಡಮ್, ನಿಮ್ ಚೆನ್ನೇಗೌಡದಲ್ಲಿ ಗಂಡ್ ಮಕ್ಳಿಗಿಂತ ನೀವು ಹೆಣ್ಮಕ್ಳೇ ಸ್ಟ್ರಾಂಗ್ ಆಗಿ ಮುಂದೆ ಬಂದಿದ್ದೀರಲ್ಲ, ಅದಕ್ಕೋಸ್ಕರ ನಾನು ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಹಕ್ಕುಗಳಿಗೋಸ್ಕರ ನಾವೇ ಹೋರಾಡ್ಬೇಕ ಹೊರತು ಬೇರೆ ಯಾರು ಹೋರಾಡೋದಕ್ಕೆ ಸಾಧ್ಯ ಇಲ್ಲ. ಇದು ಯಾರಪ್ಪ ರೋಡ್ಗಳು ಯಾರಪ್ಪನ ಮನೆ ಆಸ್ತಿನೂ ಅಲ್ಲ, ಯಾವ ಧರ್ಮದ ಆಸ್ತಿನೂ ಇಲ್ಲ, ಇದು ಸಾರ್ವಜನಿಕ ಆಸ್ತಿ. ಸೊ ಹೆಣ್ಣು ಮಕ್ಕಳು ನಿರ್ಭೀತಿಯಿಂದ ನಿರ್ಬೀಡೆಯಿಂದ ಓಡಾಡ್ಬೇಕು. ಆದ್ರೆ ಈ ತರದ ಒಂದು ಉತ್ತಮ ಪರಿಸರ ಕಲ್ಪಿಸಿಕೊಡೋದಕ್ಕೆ ನಿಮ್ಮ ಭಾಗದ ರಾಜಕಾರಣಿಗಳೆಲ್ಲ ವಿಫಲರಾಗಿದಾರಲ್ಲ, ಮತ್ತೆ ನಾಳೆ ಓಟ್ ಹಾಕುವಾಗ ನೀವೆಲ್ಲ ಯೋಚನೆ ಮಾಡ್ಬೇಕು ಮೇಡಮ್.
ಓಟ್ ಹಾಕಲ್ಲ ಮೇಡಮ್, ಬಿಡು ಮೇಡಮ್.
ಏನೇ ಮೇಡಮ್
ಹೇಳ್ತಾರಲ್ವಾ, ಮನೆ ಮನೆಗೂ ಬೀದಿ ಬೀದಿಗೂ ಒಂದೊಂದ್ ದೇವಸ್ಥಾನ ಇಟ್ಕೊಂಡವ್ರೆ ಅವರು. ನಾವು ಒಂದೊಂದ್ ಯಾವ ತರ ಒಂದೊಂದ್ ದಿನ ಮಾಡ್ತೀವಿ ನಾವು. ಅವ್ರು ಒಂದ್ ಬೀದಿಗೆ 2 ದೇವಸ್ಥಾನ 3 ದೇವಸ್ಥಾನ ಮಾಡ್ಕೊಂಡವ್ರೆ. ನಾವು ಕರ್ನಾಟಕದಲ್ಲಿ ಇದೀವಿ, ಅದಕ್ಕೆ ನಾವು ಮಾಡ್ಕೊಂಡಿದೀವಿ. ನಾವೇನಾರ ಪಾಕಿಸ್ತಾನದಲ್ಲಿ ಇದೀವ? ಹಂಗಿರಕ್ಕಾಗುತ್ತಾ? ಈಗ ಇರ್ಸ್ಕೋತಾರ ನಮ್ನ ಪಾಕಿಸ್ತಾನದಲ್ಲಿ?
ಪಾಕಿಸ್ತಾನದಲ್ಲೂ ದೇವಾಲಯಗಳವೆ.
ಅವ್ರು ನಾವೇನ್ ಖಂಡಿಸ್ತಾ ಇದೀವ ಅವ್ರನ್ನ? ನಮ್ನೇ ಖಂಡಿಸ್ಬೇಕು ಅಂದ್ರೆ ಇವ್ರಿಗೇನ್ ಅಧಿಕಾರ ಇದೆ? ನಮ್ನೇನಕ್ಕೆ ಇವ್ರು ಖಂಡಿಸ್ತಾರೆ? ನಮ್ನ ಹೋಗ್ಬೇಡಿ ಅಂತ ಯಾಕೆ ಹೇಳ್ತಾರೆ? ನಮ್ಗೆ ಹಕ್ಕಿದೆ, ನಾವ್ ಹೋಗ್ತೀವಿ ಅಲ್ಲೇನೇನೆ. ಅದೇನ್ ಮಾಡ್ತಾರೆ ಮಾಡ್ಲಿ.
ಮೇಡಮ್, ಈಗ ಇವರು ಯಾರು ರಾಜಕಾರಣಿಗಳು ಬಂದ್ರಲ್ಲ, ನೀವು ಬಹಳ ವರ್ಷಗಳಿಂದ ಮನವಿ ಕೊಡ್ತಾ ಇದ್ದೀರಾ. ನಾನ್ ನೋಡ್ದೆ ದಾಖಲೆಗಳೆಲ್ಲ 2017ರಿಂದ ಹೋದ್ ಸರಿ 2022ರಲ್ಲೂ ಕೂಡ ತಾವು ಮನವಿ ಕೊಟ್ಟಿದ್ದೀರಾ, ಬಹಳಷ್ಟು ವಿಚಾರಗಳ ಬಗ್ಗೆ ಮಾತಾಡಿದಾರ, SC ST colony ಬಗ್ಗೆ ಮಾತಾಡಿದಾರ, ಪೌರ ಕಾರ್ಮಿಕರ ಬಗ್ಗೆ ಮಾತಾಡಿದ್ದೀರಾ. ಸೊ ಇಷ್ಟೆಲ್ಲ ಗೊತ್ತಿದ್ರು ಕೂಡ ರಾಜಕೀಯ ಲಾಭ ಎಲ್ಲಿ ಸಿಗುತ್ತೆ, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಬರ್ತಾರಲ್ಲ, ಹೆಣ್ಮಕ್ಳಿಗಿಂತ ಪ್ರಾಬ್ಲಮ್ ಇದೆ ಅಂತ ಯಾಕೆ ಬಂದಿಲ್ಲ?
ಮೇಡಮ್, ನಾವ್ ಎಷ್ಟೇ ಆದ್ರೂ ಕೇಳೋರು ಯಾರಿಲ್ಲ. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಈಗೀಗೆ ಅಂತ ಹೇಳ್ತಾರೆ, ಮಾತಾಡ್ತಾರೆ, ಅವ್ರಿಗೆ ಏನ್ ಬೇಕೋ ಅದಷ್ಟೇ ಮಾಡ್ಕೊಳ್ತಾರೆ ಅಷ್ಟೇ. ಅವ್ರದ್ದು ಎಷ್ಟೈತೆ ಅವ್ರು ಆ ಟೈಮಲ್ಲಿ ಬರ್ತಾರ, ಅವಾಗ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ತಾರ, ರೋಡ್ ಇಲ್ಲ ಅಂದ ರೋಡ್ ಹಾಕ್ಸ್ಕೊಡ್ತಾರೆ, ಆ ತರ ಮಾಡ್ಬಿಡ್ತಾರ. ನಾವ್ ಬಿಡು ಮುಂದಕ್ಕೂ ಹೀಗೆ ಮಾಡ್ತಾರೆ ಅನ್ಕೊಂಡ್ ನಂಬ್ಕೋತೀವಿ. ಬಟ್ ಅವ್ರು ನೆಕ್ಸ್ಟ್ ಆ ಎಲೆಕ್ಷನ್ ಮುಗಿದ ತಕ್ಷಣ ಅವ್ರ ಬುದ್ಧಿ ತೋರ್ಸ್ಬಿಡ್ತಾರೆ. ಯಾರೇ ಆದ್ರೂ ಅಷ್ಟೇ, ಇಲ್ಲಿ ಎಷ್ಟ್ ಜನ ಬಂದಿದ್ದಾರೆ ಎಲೆಕ್ಷನ್ ಕೇಳೋದಕ್ಕೆ ಅಷ್ಟೇ.
ಎಲ್ಲೋದ್ರು ಮೇಡಮ್ ನಿಮ್ MLA ಅವರು?
ಗೊತ್ತಿಲ್ಲ ಮೇಡಮ್,
ಮೇಡಮ್, ನಾವು ಅದನ್ನೇ ಕೇಳ್ತಾ ಇದೀವಿ.
ಹೊರದೇಶದಲ್ಲಿ ಇದಾರಂತೆ ಅವರು, ಅವ್ರ ಮಗಳು ಎಜುಕೇಶನ್ಗೋಸ್ಕರ ಹೋಗಿದಾರಂತೆ, ಇಲ್ಲೇನು ಬಂದಿಲ್ಲ ಅವರು.
ಬಟ್ ಹಿಂಗೆ ಇರಕ್ ಸಾಧ್ಯ ಇಲ್ಲ ಮೇಡಮ್. ಯಾಕೆ ಅಂತಂದ್ರೆ ಎಲ್ಲರೂ ಒಟ್ಟಾಗಿ ಬಾಳ್ಬೇಕು. ಇದು ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಹಿಂದೂಗಳು ಇರ್ಬೇಕು, ಮುಸಲ್ಮಾನರು ಇರ್ಬೇಕು, ಕ್ರೈಸ್ತರು ಇರ್ಬೇಕು, ಎಲ್ಲರೂ ಇರ್ಬೇಕು, ಎಲ್ಲರೂ ಒಟ್ಟಾಗಿ ಬಾಳ್ಬೇಕು. ನಾವು ತಾಯಿ ಅಂದ್ರೆ ಅವರು ತಾಯಿ ಅಂದ್ರೆ. ಇವತ್ತು ನಮ್ಮ ಮಕ್ಕಳಿಗೆ ಏಟು ಬಿದ್ರುನು ಕೂಡ ತಾಯಂದ್ರ ಅಳ್ತಾರೆ, ಅವ್ರ ಮಕ್ಕಳನ್ನ ಜೈಲಿಗೆ ಕರ್ಕೊಂಡು ಹೋದ್ರು ಕೂಡ ಅವ್ರ ತಾಯಂದ್ರ ಅಳ್ತಾರೆ. ಸೊ ಯಾವ ತಾಯಿನೂ ಕೂಡ ನೀನ್ ಕಲ್ಲೋಗಿ ಅಂತ ಹೇಳಲ್ಲ, ಯಾವ ತಾಯಿನೂ ನೀನು ಚಚ್ಚು ಅಂತ ಹೇಳಲ್ಲ ಅಲ್ವಾ ಮೇಡಮ್? ಮಕ್ಕಳಿಗೆ ಎಲ್ಲ ನಾವು ಕೆಟ್ಟವರಾದ್ರೂ ಮಕ್ಕಳಿಗೆ ನಾವು ಒಳ್ಳೇದನ್ನೇ ಕಳಿಸ್ತೀವಿ.
ವಾತಾವರಣ ಆಗಿರುತ್ತೆ ಮೇಡಮ್.
ಸೊ ಈಗ ನಾನು ಅಲ್ಲೂ ಕೂಡ ಹೆಣ್ಮಕ್ಳನ್ನ ಮಾತಾಡ್ಸ್ಕೊಂಡ ಬಂದ ಬಹಳ ಗೊಳೋ ಅಂತ ಅಳ್ತಾ ಇದಾರೆ ಬಿಡಿ. ಆದರೆ ಹೆಂಗಾದ್ರೂ ಒಂದ್ ಸೌಹಾರ್ದತೆ ಬರ್ಬೇಕಲ್ಲ ಮೇಡಮ್. ಈಗ ನಿಮ್ಮ ಬೇಡಿಕೆ ಇರೋದು ಹೆಣ್ಮಕ್ಳನ್ನ ಫ್ರೀಯಾಗಿ ಓಡಾಡಕ್ ಬಿಡಿ, ನಮ್ಮ ಉತ್ಸವಗಳನ್ನ ಮಾಡಕ್ ಬಿಡಿ, ನಮ್ಗ್ ರಿಸ್ಟ್ರಿಕ್ಷನ್ ಮಾಡಕ್ ಹೋಗ್ಬೇಡಿ. ನೀವು ನಮಾಜ್ ಮಾಡ್ಕೋತೀರೋ, ನೀವು ಅಲ್ಲಿ ಏನ್ ಮಾಡ್ಕೋತೀರೋ ಮಸೀದಿಯಲ್ಲಿ ನೀವು ಮಾಡ್ಕೊಳ್ಳಿ, ನಾವ್ ಯಾವತ್ತೂ ಅಡ್ಡ ಬಂದಿಲ್ಲ. ಇಷ್ಟು ಸಣ್ಣ ವಿಷಯ ಬಗೆಹರಿಸೋದಿಕ್ಕೆ ಇಲ್ಲಿರುವಂತ ರಾಜಕಾರಣಿಗಳ ನಾಲಾಯಕಗಳ.
ಮೇಡಮ್, ಇನ್ನೊಂದು ನಾವು ನಿಮ್ಗೆ ಗೊತ್ತು, ನಿಮ್ಗೆ ಆಲ್ರೆಡಿ ಅದು ದಾಖಲಾತಿಗಳೆಲ್ಲ ಬಂದಿದೆ. ನಮ್ಗೆ ಅತಿ ಹೆಚ್ಚು ದೌರ್ಜನ್ಯ ಅಂತ ಆಗ್ತಾ ಇರೋದು ಮಸೀದಿ ಕಟ್ಟಡ ಆದ್ಮೇಲೆ ಮಾತ್ರನೇ.
ಈಗ ಮೇಡಮ್ ಅದು ದಾವೆ ಈಗ ಕೋರ್ಟ್ ನಲ್ಲಿ ಇದೆ, ಕೋರ್ಟ್ ನಲ್ಲಿ ನೀವು ಬಗೆಹರಿಸ್ಕೋಬೇಕು ನೀವು, ಆಯ್ತಾ? ಈಗ ಆಲ್ರೆಡಿ ಮಸೀದಿ ಇದೆ ಅಲ್ಲಿ, ಆಲ್ರೆಡಿ ಮಸೀದಿ ಇದೆ ಅಲ್ಲಿ, ಅವ್ರ ಧಾರ್ಮಿಕ ಕಾರ್ಯಗಳು ನಡೀತಾ ಇದೆ. ಈಗ ನೀವು ಅಲ್ಲಿಂದ ಮಸೀದಿಯನ್ನ ಎತ್ತಂಗಡಿ ಮಾಡಿ ಅಂತಂದ್ರೆ ಅದಕ್ಕೆ ಪೂರಕ ದಾಖಲೆಗಳನ್ನ ಕೊಟ್ಟು ನೀವು ಅದನ್ನ ಕೋರ್ಟ್ ನಲ್ಲಿ ಹೋರಾಟ ಮಾಡ್ಬೇಕಾಗತ್ತೆ. ಅಂಟಿಲ್ ಅನ್ಲೆಸ್ ಅಲ್ಲಿಯವರೆಗೆ ನೀವು ಒಂದು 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 ದಾರಿ ಕಂಡ್ಕೋಬೇಕಲ್ಲ ಅಲ್ವಾ?
ಮೇಡಮ್. ಹೋರಾಟ ಮಾಡುವಷ್ಟು ಶಕ್ತಿ ನಮ್ಮನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ.
ಅಲ್ಲ, ನಿಮ್ಗೆ ಹೋರಾಟ ಮಾಡೋ ಶಕ್ತಿ ಇದೆ, ಹಂಗಂತ ಅಲ್ಲಿವರೆಗೆ ನಾನು ಅಲ್ಲಿ ಓಡಾಡಲ್ಲ, ನಾನು ಅಲ್ಲಿ ಓಡಾಡಲ್ಲ.
ಅಲ್ಲೇ ಓಡಾಡಲ್ಲ ಅಂತ ನೀವ್ ಇರಕ್ಕಾಗಲ್ಲ. ಅದು ಮಸೀದಿ ಖಾಲಿ ಆಗೋವರೆಗೂ, ಮಸೀದಿ ತೆಗೆಯೋವರೆಗೂ ನಾವಲ್ಲಿ ಓಡಾಡಲ್ಲ ಅಂತ ಹೇಳಕ್ಕಾಗಲ್ಲ.
ಅಲ್ಲೇ ಓಡಾಡ್ಬೇಕು.
ಅಲ್ಲೇ ಓಡಾಡ್
ಮೊದ್ಲು ಹೆಂಗಿದ್ದೋ ನಾವು ಅದೇ ತರ ಹೋಗ್ಬೇಕು, ಅದೇ ತರ.
ಸೊ ಅದಕ್ಕೆ ಒಂದು ಪ್ರಯತ್ನ ಆಗಬೇಕು. ಆ ಪ್ರಯತ್ನ ಯಾರ್ ಮಾಡ್ತಾರೆ? ಚಲುವರಾಯ ಸ್ವಾಮಿ ಅವ್ರು ಬರ್ತಾರಾ? ನಿಮ್ಮ ಉದಯ್ ಅವ್ರು ಬರ್ತಾರಾ? ವಿಜಯೇಂದ್ರ ಅವ್ರು ಬರ್ತಾರಾ? ಇಲ್ಲ ಇವ್ರು ಯಾರು ಆರ್ ಅಶೋಕ್ ಅವ್ರು ಬರ್ತಾರಾ? ಸಿಟಿ ರವಿ ಬರ್ತಾರಾ? ಪ್ರತಾಪ್ ಸಿಂಹ ಅವ್ರು ಬರ್ತಾರಾ? ಸರ್, ಯಾರ್ ಬಂದ್ ನಿಮ್ ಸಮಸ್ಯೆ ಬಗೆಹರಿಸ್ಬೇಕು ಅದಾದ್ರೂ ಹೇಳಿ.
ಕೇಳಲ್ಲ ಮೇಡಮ್.
ಹಿಂದೂಗಳು ಬಂದ್ ಹೆಂಗ್ ಮೇಡಮ್? ಅವ್ರ ಕೈಯಲ್ಲಿ ಏನಿದೆ ಮಾಡಕ್ಕೆ?
ಬೇರೆಯವ್ರನ್ನ ನಾವು ಕೇಳಲ್ಲ ಮೇಡಮ್. ಯಾಕೆಂದ್ರೆ ಎಲ್ಲರ ಹತ್ರನು ಪ್ರಶ್ನೆ ಇರೋದು ಒಂದೇನೇನೆ. ನೀವು ಮಾತೆತ್ತಂದ್ರೆ ಪ್ರಶ್ನೆ ಮಾಡ್ತಾರೆ, 2000 ರೂಪಾಯಿ ತಗೊಳ್ತೀರಾ, ಬಸ್ ಫ್ರೀ ತಗೋತೀರಾ,
ಅದು ನಮ್ಮ ಹಕ್ಕು, ಅದು ನಮ್ಮ ಹಕ್ಕು,
ಓಟ್ ಹಾಕ್ಬಿಟ್ಟಿದೀರಾ, ಅದಕ್ಕೆ ಇವತ್ ನೀವು ಅನುಭವಿಸಿ ಅಂತ ನಾನೇ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೋ ನೋಡಿದೀನಿ. ಬಟ್ ನಾವೇ ಕೇಳ್ಕೊಳ್ಳೋದು ಇಷ್ಟೇನೆ, ಅವರು ಒಳ್ಳೆಯವರು, ನಮ್ಗೂ ಒಳ್ಳೇದ್ ಮಾಡ್ತಾರೆ ಅನ್ನೋ ಉದ್ದೇಶದಿಂದಾನೇ ನಾವು ಓಟ್ ಹಾಕಿದ್ದು. ಅದನ್ನ ಬಿಟ್ಬಿಟ್ಟು ಅವ್ರೇನು ಮಾಡಲ್ಲ ಅಂತ ಗೊತ್ತಿದ್ರು ನಾವು ಓಟ್ ಹಾಕುವಷ್ಟು ಮುಟ್ಟಾಡ್ರಂತೂ ಖಂಡಿತ
ಅಲ್ಲ ಮೇಡಮ್. ಇವತ್ತು ನಿಮ್ಮ ಪರ ಬಂದು ನಾನು ಚೆನ್ನೇಗೌಡ ಬಡಾವಣೆಯ ಹೆಣ್ಮಕ್ಳ ಪರ ನಿಂತಿದ್ದೇನೆ ಅಂತ ಯಾವ್ದಾದ್ರು ಒಬ್ಬ ರಾಜಕೀಯ ನಾಯಕ ಹೇಳಿದ್ದಿದ್ದಾರೆ, ನಾವ್ ಈ ಮಾತನ್ನ ಒಪ್ಕೋತಾ ಇದ್ವಿ. ಹೌದಾ ಮೇಡಮ್? ಹೌದು ತಾನೆ? Let us ನ್ಯಾಯವಾಗಿ ಮಾತಾಡೋಣ. ಇಲ್ಲಿಯವರೆಗೆ ಬಂದು ನಿಮ್ಮ ಪರವಾಗಿ ಇಲ್ಲ ಓಲಿ ಮಹಿಳಾ ರಾಜಕಾರಣಿಗಳಾಗಲ ಈಗ ನೀವು
ನಾವ್ ಯಾಕೆ ಕೇಳ್ಬೇಕು? ನಂದೊಂದ್ ಪ್ರಶ್ನೆ, ನಾವ್ ಯಾಕೆ ಬೇರೆಯವ್ರನ್ನ ಕೇಳ್ಬೇಕು? ನಾವ್ ಓಟ್ ಹಾಕಿ ಗೆಲ್ಸಿದೀವಲ್ವಾ, ನಮ್ಮ ಕ್ಷೇತ್ರದ ಶಾಸಕರೇ ಇದ್ದಾರೆ ಅವರು. ಇಷ್ಟು ದಿನ ಅವರು ನನಗೆ ಅವ್ರ ಮೇಲೆ ತುಂಬಾ ಹೆಮ್ಮೆ ಇದೆ, ಗೌರವ ಇದೆ, ಒಳ್ಳೊಳ್ಳೆ ಕೆಲ್ಸಗಳನ್ನ ಮಾಡಿದ್ದಾರೆ, ಎಷ್ಟು ಆಗದೆ ಇರುವಂತ ಕೆಲ್ಸಗಳನ್ನ ಅವ್ರ ಕೈಗೆತ್ಕೊಂಡು ಮಾಡ್ತಿದ್ದಾರೆ, ನಮ್ಗೆ ಖುಷಿ ಇದೆ ಅವ್ರ ಕೆಲ್ಸಕ್ಕೆ, ಅವ್ರ ಸೌಹಾರ್ದತೆಗೆ. ಆದ್ರೆ ಈ ಘಟನೆ ಆಗಿ ಇವತ್ತಿಗೆ ನಾಲ್ಕನೇ ದಿನ ಆದ್ರೂ ಕೂಡ ಈ ಏರಿಯಾದಲ್ಲಿ ಯಾರಿಗೆ ಏನಾಗಿದೆ, ಹೇಗಿದ್ದಾರೆ ಅಂತ.